ಎಲ್ಲ ಸಂಧಾನ ಮಾಡುವಂತಹ ಪ್ರಕ್ರಿಯೆಯಲ್ಲೇ ಮುಂದಾಗ್ತಾ ಇದ್ರು. ಆದ್ರೆ ಈಗ ಜಾರಕಿಹೊಳಿ ಬ್ರದರ್ಸ್ ಇಟ್ಟಿರುವಂತಹ ಕೆಲವೊಂದು ಷರತ್ತುಗಳು ಅಥವಾ ಒಂದಷ್ಟು ಈಗ ಸಮ್ಮಿಶ್ರ ಸರ್ಕಾರಕ್ಕೆ ಸ್ವಲ್ಪ ತಲೆನೋವು ತಂದಿಡಬಹುದಾದಂತಹ ರೀತಿಯಲ್ಲೇ ಗೋಚರಿಸ್ತಾ ಇದೆ. ಒಂದ್ ರೀತಿ ಸೆರಗಿನಲ್ಲಿ ಇಟ್ಕೊಂಡಂತಹ ಕೆಂಡದ ರೀತಿ ಈಗ ಸದ್ಯ ಸರ್ಕಾರಕ್ಕೆ ಈ ಬ್ರದರ್ಸ್ ಡಿಮ್ಯಾಂಡ್ ಬಹುಶಃ ಮುಂದಿನ ಸಂದರ್ಭದಲ್ಲಿ ಹೊಡೆತ ಕೊಡಬಹುದಾ ಅನ್ನುವಂತ ಒಂದು ಆತಂಕ ಸೃಷ್ಟಿಸಬಹುದಂತ ಚಾನ್ಸಸ್ ಇದೆ. ಯಾಕಂತ ಅಂದ್ರೆ ಈಗ ಡಿಮ್ಯಾಂಡ್ ರಾಜಕೀಯವನ್ನ ಶುರು ಮಾಡಿದ್ದಾರೆ Jarkiholi brothers. CM HDK ಮುಂದೆ ಹಲವು ಬೇಡಿಕೆಗಳನ್ನ ರಮೇಶ್ ಜಾರಕಿಹೊಳಿ ಅವರು ಇಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಮ್ಮ ಬಣದ ಓರ್ವರನ್ನ ಉಪಮುಖ್ಯಮಂತ್ರಿ ಮಾಡಬೇಕು ಅಂದ್ರೆ ಅವರೊಂದಿಗೆ ಆಲ್ರೆಡಿ ಒಂದು ಟೀಮ್ ಮಾಡ್ಕೊಂಡಿದ್ದಾರೆ ಅನ್ನೋದೇನು ಮುಚ್ಚಿಟ್ಟಿರುವಂತಹ ವಿಚಾರ ಅಲ್ಲ. ಸೊ 10 ಮಂದಿ ಇದ್ದಾರೆ, 18 ಮಂದಿ ಇದ್ದಾರೆ, ಈ ತರದ್ದೆಲ್ಲ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದರಲ್ಲಿ ನಮ್ಮ ಬಣದ ಓರ್ವರನ್ನ ಉಪಮುಖ್ಯಮಂತ್ರಿ ಮಾಡಬೇಕು, ಬಳ್ಳಾರಿ ಜಿಲ್ಲೆಯವರನ್ನ ಸಚಿವರನ್ನಾಗಿ ಮಾಡಬೇಕು, ಇದು ಎರಡನೇ ಡಿಮಾಂಡ್. ಬಳ್ಳಾರಿ ಮೂಲದ ಶಾಸಕರೊಬ್ಬರನ್ನ ಸಚಿವರನ್ನಾಗಿ ಮಾಡಬೇಕು. ಮತ್ತೆ ಇದರ ಮುಂದುವರೆದ ಭಾಗ ಏನು ಅಂತಂದ್ರೆ DK Shivakumar ಅವರನ್ನ ನಿಯಂತ್ರಿಸಬೇಕು. ಈ ಮೂರು ಬೇಡಿಕೆಗಳನ್ನ ಜಾರಕಿಹೊಳಿ ಬ್ರದರ್ಸ್ ಇಟ್ಟಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಒಂದು, ನಮ್ಮ ಬಣದ ಒಬ್ಬರನ್ನ DCM ಮಾಡಬೇಕು. ಎರಡನೆಯದು ಬಳ್ಳಾರಿ ಮೂಲದ ಶಾಸಕರು ಓರ್ವರನ್ನ ಸಚಿವರನ್ನಾಗಿ ಮಾಡಬೇಕು. ಮೂರನೆಯದು DK Shivakumar ಅವರನ್ನ ನಿಯಂತ್ರಿಸಬೇಕು. ಇಲ್ಲಿ ಇವರ ಒಂದು ದೂರದೃಷ್ಟಿ ಇರೋದು ನಮ್ಗೆ ಗೊತ್ತಾಗ್ತಾ ಇದೆ. ಬಳ್ಳಾರಿ ಮೂಲದ ಶಾಸಕರನ್ನ ಯಾರಾದ್ರೂ ಸಚಿವರನ್ನಾಗಿ ಮಾಡಿದ್ರೆ, ಯಾರನ್ನಾದ್ರೂ ಶಾಸಕರನ್ನ ಸಚಿವರನ್ನಾಗಿ ಮಾಡಿದ್ರೆ ಸಹಜವಾಗಿ ಬಳ್ಳಾರಿ ಉಸ್ತುವಾರಿಯನ್ನಾಗಿ ಅದೇ ಶಾಸಕನನ್ನ ಅಥವಾ ಅದೇ ಸಚಿವನನ್ನ ಮಾಡೋದಕ್ಕೊಂದು ಅವಕಾಶ ಇರುತ್ತೆ. ಹೇಳಿ ಕೇಳಿ ಈಗ ಬಳ್ಳಾರಿ ಉಸ್ತುವಾರಿ ಇರೋದು DK Shivakumar ಅವರು, ಹೀಗಾಗಿ ಅವರನ್ನ ನಿಯಂತ್ರಿಸೋದಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ರಮೇಶ್ ಜಾರಕಿಹೊಳಿ ಅವರ ದೂರದೃಷ್ಟಿ, ಇದು ಗೊತ್ತಾಗ್ತಾ ಇದೆ. ಹಾಗೆ ಇನ್ನೂ ಒಂದು ಡಿಮ್ಯಾಂಡ್ ಅನ್ನ ಪ್ರಮುಖವಾಗಿ ಅವ್ರು ಇಟ್ಟಿರೋದೇನು ಅಂತಂದ್ರೆ, ನಾವು ಹೇಳಿದ ಅಧಿಕಾರಿಗಳನ್ನೇ ವರ್ಗಾವಣೆ ಮಾಡಬೇಕು ಅನ್ನುವಂಥದ್ದನ್ನ ಕೂಡ ಡಿಮ್ಯಾಂಡ್ ರೂಪದಲ್ಲಿ ಇಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಒಂದು, ಬಳ್ಳಾರಿ ಮೂಲದ ಶಾಸಕರನ್ನ ಸಚಿವರನ್ನಾಗಿ ಮಾಡಬೇಕು, ಈ ಮುಖಾಂತರವಾಗಿ DK Shivakumar ಅನ್ನ ನಿಯಂತ್ರಿಸಬೇಕು. ಮತ್ತೊಂದ್ ಕಡೆ ನಾವು ಹೇಳಿದ ಅಧಿಕಾರಿಗಳನ್ನೇ ವರ್ಗಾವಣೆ ಮಾಡಬೇಕು ಅನ್ನುವಂಥದ್ದು ಕೂಡ ಡಿಮ್ಯಾಂಡ್ ನಲ್ಲಿರುವಂತಹ ಪ್ರಮುಖವಾದಂತಹ ವಿಚಾರ. ಇನ್ನೊಂದ್ ಕಡೆ ಆ ಡಿಮ್ಯಾಂಡ್ಸ್ ಏನೇನು ಅನ್ನುವಂಥದ್ದನ್ನ ಪ್ರಮುಖವಾಗಿ ನಾವು ನೋಡ್ತಾ ಹೋಗೋಣ. ಯಾಕಂತ ಅಂದ್ರೆ ಸರ್ಕಾರಕ್ಕೆ ಈ ಡಿಮ್ಯಾಂಡ್ ಗಳನ್ನ ಪೂರೈಸೋದಕ್ಕೆ ಸಾಧ್ಯತೆ ಇದೆಯಾ, ಇದನ್ನ ನಾವು ನೋಡ್ಕೊಂಡು ಬರೋದಾದ್ರೆ ಈಗ ಆ ಡಿಮ್ಯಾಂಡ್ಸ್ ಸರ್ಕಾರಕ್ಕೆ ಒಂದ್ ರೀತಿ ಮಗ್ಗಲು ಮುಳ್ಳಾಗಬಹುದಾದಂತಹ ಚಾನ್ಸಸ್ ಕೂಡ ಇದೆ. ಯಾಕಂತಂದ್ರೆ ಈಗ ಆಲ್ರೆಡಿ ನಾವು ನೋಡ್ತಾ ಇದೀವಿ ಡಿಮ್ಯಾಂಡ್ ನಂಬರ್ 1, ಇಲ್ಲಿ ನಾವು ಮೊದಲೇ ಹೇಳಿದಾಗೆ 3 ಡಿಮ್ಯಾಂಡ್ ಗಳನ್ನ ಇಟ್ಟಿರೋದು ನಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಆ 3 ಡಿಮ್ಯಾಂಡ್ಗಳಲ್ಲಿ ಒಂದು, ಬಳ್ಳಾರಿ ಜಿಲ್ಲೆಯ ಒಬ್ಬರನ್ನ ಸಚಿವರನ್ನಾಗಿ ಮಾಡಬೇಕು, ಇದು ಎರಡನೇ ಡಿಮ್ಯಾಂಡ್. ಮೊದಲನೇ ಡಿಮ್ಯಾಂಡ್ ಒಬ್ಬರನ್ನ DCM ಆಗಿ ಮಾಡಬೇಕು ನಮ್ಮ ಬಣದವರನ್ನ. ಡಿಮ್ಯಾಂಡ್ ನಂಬರ್ 3 ಸಚಿವ DK Shivakumar ಅವರನ್ನ ನಿಯಂತ್ರಿಸಿ ಅನ್ನುವಂಥದ್ದು. ಇದರ ಮುಂದುವರೆದ ಭಾಗವಾಗಿ ಮತ್ತೂ ಒಂದು ಡಿಮ್ಯಾಂಡ್ ಇದೆ. ಅವರು ಮಾತನಾಡುವಂತ ಸಂದರ್ಭದಲ್ಲಿ ಉಲ್ಲೇಖ ಮಾಡಿರುವಂತಹ ವಿಚಾರ ಅಂದ್ರೆ ನಾವು ಹೇಳಿದಂತ ಅಧಿಕಾರಿಗಳನ್ನೇ ವರ್ಗಾವಣೆ ಮಾಡಬೇಕು. ಬಹುಶಃ ಬೆಳಗಾವಿ ವಿಚಾರವಾಗಿ ಅವರು ಮಾತನಾಡಿದ್ದಾರೆ. ಬೆಳಗಾವಿಗೆ ಸಂಬಂಧಪಟ್ಟಂತೆ ನಾವು ಹೇಳಿದಂತವರನ್ನೇ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಬೇಕು ಅನ್ನುವಂಥದ್ದನ್ನ. ಜೊತೆಗೆ ತಮ್ಮ ಇಲಾಖೆ ವಿಚಾರವಾಗಿಯೂ ಕೂಡ ಬಹುಶಃ ರಮೇಶ್ ಜಾರಕಿಹೊಳಿ ಅವರು ಪ್ರಸ್ತಾಪ ಮಾಡಬಹುದು ಅಂತ ಸಾಧ್ಯತೆ ಇದೆ. ಹೇಳಿ ಕೇಳಿ ಮೊನ್ನೆ ಒಂದು ವಿಚಾರ ಬೆಳಕಿಗೆ ಬಂದಿತ್ತು. ಸುಮಾರು 100ಕ್ಕೂ ಹೆಚ್ಚು ಅಧಿಕಾರಿಗಳನ್ನ ವರ್ಗಾವಣೆ ಮಾಡಲಾಗಿದೆ ಅನ್ನುವಂಥದ್ದನ್ನ ನಾವು ಗಮನಿಸ್ತಾ ಇದ್ವಿ. ಅದು ಬಡ್ತಿ ಕೊಡೋದಾಗಿರ್ಬೋದು, ಜೊತೆಗೆ ವರ್ಗಾವಣೆ, ಈ ತರದ್ದೆಲ್ಲ ಪೌರಾಡಳಿತ ಇಲಾಖೆಯಲ್ಲೇ ಆಗಿದೆ ಅನ್ನುವಂಥದ್ದನ್ನ. ಅಂದ್ರೆ ಬಹುಶಃ ಈ ಹಿಂದೆಯಿಂದ ಅವ್ರು ರಮೇಶ್ ಜಾರಕಿಹೊಳಿ ಅವರು ಇಟ್ಟಿದ್ದಂತ ಬೇಡಿಕೆಯನ್ನ ತಕ್ಷಣಕ್ಕೆ ಈಗ ಪೂರೈಸುವಂತ ಕೆಲಸ ಸರ್ಕಾರ ಮಾಡ್ತಾ ಇದೆ. ಆದ್ರೆ DK Shivakumar ಅವರನ್ನ ನಿಯಂತ್ರಿಸುವ ವಿಚಾರವಾಗಿ ಒಂದ್ ಕಡೆ ಆದ್ರೆ, ಇನ್ನೂ ಬಹುಶಃ ಅಧಿಕಾರಿಗಳ ವಿಚಾರವಾಗಿ ತಮ್ಮ ಪಟ್ಟನ್ನ ಸಡಿಲಿಸ್ತಾ ಇಲ್ಲ ಜಾರಕಿಹೊಳಿ ಬ್ರದರ್ಸ್ ಅವರು. ನಾವು ಹೇಳಿದ ಅಧಿಕಾರಿಗಳನ್ನೇ ವರ್ಗಾವಣೆ ಮಾಡಬೇಕು ಅಂದ್ರೆ ಪ್ರಮುಖವಾಗಿ ಬೆಳಗಾವಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮಾತಲ್ಲಿ ನಡಿಬೇಕು, ಅಧಿಕಾರಿಗಳನ್ನ ನಾವು ಹೇಳದಂತವ್ರನ್ನ ವರ್ಗಾವಣೆ ಮಾಡಬೇಕು, ಅಧಿಕಾರಿಗಳು ನಾವು ಹೇಳದಂತವರೇ ಬಂದು ನಾವು ಹೇಳಿದಂತ ಆಯಕಟ್ಟಿನ ಸ್ಥಳದಲ್ಲಿ ಕೂತ್ರೆ ನಮ್ಮ ಮಾತು ನಡೆಯುತ್ತೆ ಅನ್ನುವಂಥದ್ದು ಅಗೈನ್ ಒಂದು ದೂರದೃಷ್ಟಿ ಇಲ್ಲಿ ಜಾರಕಿಹೊಳಿ ಬ್ರದರ್ಸ್ ಅವರದ್ದು. ಬಹುಶಃ ಇದಕ್ಕೆಲ್ಲ ಯಾವ ಮಟ್ಟಿಗೆ ಸೊಪ್ಪು ಹಾಕಬಹುದು, ಯಾವ ಮಟ್ಟಿಗೆ ಇಲ್ಲಿ ಮುಖ್ಯಮಂತ್ರಿಗಳಾಗಿರ್ಬೋದು ಅಥವಾ ಸಮ್ಮಿಶ್ರ ಸರ್ಕಾರ ಒಪ್ಕೊಳ್ಬಹುದು, ಇದೆಲ್ಲ ನಾವು ಗಮನಿಸಬೇಕಾಗಿರುವಂತ ವಿಚಾರ ಮುಂದಿನ ಹಂತದಲ್ಲಿ. ನಾನು ಅದಕ್ಕೆ ಹೇಳಿದ್ದು ಜಾರಕಿಹೊಳಿ ಬ್ರದರ್ಸ್ ಸದ್ಯ ಒಂದ್ ರೀತಿ ಈ ಒಂದು ಗಾದೆ ಇದೆಯಲ್ಲ, ಸರಗಲ್ ಕಟ್ಕೊಂಡಂತಹ ಕೆಂಡ ಅನ್ನುವಂಥ ರೀತಿಲಿ ಆ ರೀತಿಯಾಗಿ ಆಗ್ಬಿಟ್ಟಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇವರನ್ನೀಗ ತಣ್ಣಗ್ ಮಾಡ್ಬೇಕಿದೆ, ಸಮಾಧಾನ ಮಾಡ್ಬೇಕಿದೆ, ಅಥವಾ ಇವರು ಕೇಳ್ತಾ ಇರುವಂತ ಡಿಮ್ಯಾಂಡ್ ಅನ್ನ ಪೂರೈಸಬೇಕಿದೆ. ಪ್ರಸನ್ನ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಪ್ರಸನ್ನ, ಈಗ ಇಟ್ಟಿರುವಂತಹ ಡಿಮ್ಯಾಂಡ್ಸ್ ಇದೆಯಲ್ಲ, ಇದು ತತ್ಕ್ಷಣದ ಮಟ್ಟಿಗೆ ಈ ಡಿಮ್ಯಾಂಡ್ಸ್ ಅನ್ನ ಒಪ್ಕೊಂಡು ಪೂರೈಸ್ತೀವಿ ಅಂತೇಳಿ ಭರವಸೆ ಕೊಟ್ಟು ಇವರನ್ನ ಸಮಾಧಾನ ಪಡಿಸುವಂತಹ ಡಿಮ್ಯಾಂಡ್ಸ್ಗಳ ಅಥವಾ ಸರ್ಕಾರ ಇದನ್ನ ಮತ್ತೆ ಯೋಚನೆ ಮಾಡಬೇಕಾದಂತಹ ಅನಿವಾರ್ಯತೆ ತಂದಿಟ್ಟಿರುವಂತಹ ಡಿಮ್ಯಾಂಡ್ಸ್ಗಳ ಏನ್ ಅನ್ಸ್ತಾ ಇದೆ ಪ್ರಸನ್ನ ನೋಡಿದಂತ ಸಂದರ್ಭದಲ್ಲಿ?
ಮಾಲ್ತೇಶ್, ಈ ಜಾರಕಿಹೊಳಿ ಬ್ರದರ್ಸ್ ಮತ್ತು ಶಾಸಕ ಬಿ ನಾಗೇಂದ್ರ ಸೇರಿದಂತೆ ಸಿಎಂ ಕುಮಾರಸ್ವಾಮಿ ಅವರ ಜೊತೆ ಇಟ್ಟಿರುವಂತಹ ಬೇಡಿಕೆಗಳ ಪಟ್ಟಿಯನ್ನ ಸಿಎಂ ಕುಮಾರಸ್ವಾಮಿ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಯಾಕೆಂತಂದ್ರೆ ಈ ಒಂದು ಅಸಮಾಧಾನ ಮತ್ತಷ್ಟು ಸ್ಫೋಟಗೊಂಡು ಸರ್ಕಾರ ಉರುಳುವ ಹಂತಕ್ಕೆ ಹೋದ್ರೆ ಸಿಎಂ ಕುಮಾರಸ್ವಾಮಿ ಅವರು ಅಲ್ಲಿಂದ ಕೆಳಗಿಳಿಯಬೇಕಾಗುತ್ತೆ, ಕುರ್ಚಿ ಬಿಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಈ ಸಮ್ಮತಿಯನ್ನು ಸೂಚಿಸಿರುವಂತಹ ಸಿಎಂ ಕುಮಾರಸ್ವಾಮಿ ಅವರು ಈ ಎಲ್ಲಾ ಬೇಡಿಕೆಗಳನ್ನು ಕೂಡ ಗಂಭೀರವಾಗಿ ಪರಿಗಣಿಸ್ತೀವಿ ಅನ್ನುವಂತಹ ಭರವಸೆಯನ್ನೇ ನೀಡಿದ್ದಾರೆ. ಅಂದ್ರೆ ಹಿಂದೆ ಕೂಡ PLD ಬ್ಯಾಂಕಿನ ವಿಚಾರಕ್ಕಿಂತಲೂ ಮೊದಲೇ lakshmi hebbalkar ಅವರು ಸಚಿವ DK Shivakumar ಅವರ ಪ್ರಭಾವವನ್ನ ಬಳಸಿ ಬೆಳಗಾವಿ ಜಿಲ್ಲೆಯಾದ್ಯಂತ ತಮಗೆ ಯಾವ ಅಧಿಕಾರಿ ಬೇಕು ಅವ್ರನ್ನೇ ವರ್ಗಾವಣೆ ಮಾಡ್ಕೊಂಡಿದ್ರು ಅನ್ನೋ ಆರೋಪವಿತ್ತು. ಇದೇ ಆರೋಪ PLD ಬ್ಯಾಂಕಿನ ವಿಚಾರಕ್ಕೂ ಮೊದಲೇ ಜಾರಕಿಹೊಳಿ ಬ್ರದರ್ಸ್ ಮತ್ತು lakshmi hebbalkar ಅವರ ನಡುವೆ ಅಸಮಾಧಾನದ ಸ್ಫೋಟವಾಗಿ ಬೀಜ ಬಿತ್ತನೆಯಾಗಿತ್ತು. ಈ ಒಂದು ಕಾರಣಕ್ಕೋಸ್ಕರನೇ ಇವತ್ತು ಸಿಎಂ ಅನ್ನ ಭೇಟಿಯಾದಂತಹ ಸಂದರ್ಭದಲ್ಲೂ ಕೂಡ ಸತೀಶ್ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಅವರು ಅಧಿಕಾರಿಗಳ ವರ್ಗಾವಣೆ ವಿಚಾರವನ್ನು ಕೂಡ ಪ್ರಮುಖ ಬೇಡಿಕೆಯನ್ನಾಗಿ ಪ್ರಸ್ತಾಪವನ್ನ ಮಾಡಿದ್ದಾರೆ. ಈ ಒಂದು ಬೇಡಿಕೆಗೆ ಸಿಎಂ ಕುಮಾರಸ್ವಾಮಿ ಅವರು ಕೂಡ ಸೂಕ್ತವಾಗಿ ಸ್ಪಂದಿಸಿದ್ದಾರೆ ಅಂತ ಹೇಳಿ ಈಗ ಜಾರಕಿಹೊಳಿ ಮತ್ತು ಶಾಸಕ ನಾಗೇಂದ್ರ ಅವರ ಆಪ್ತ ವಲಯದಿಂದ ಮಾಹಿತಿ ಲಭ್ಯವಾಗ್ತಾ ಇದೆ. ಅಂದ್ರೆ ಪ್ರಮುಖವಾಗಿ ಅಧಿಕಾರಿಗಳ ವರ್ಗಾವಣೆಯನ್ನ ಸೂಕ್ತವಾಗಿ ನಡೆಸಿಲ್ಲದ ಕಾರಣಕ್ಕೋಸ್ಕರ ಅಭಿವೃದ್ಧಿ ಕೆಲಸಗಳನ್ನ ನಡೆಸೋದಕ್ಕೆ ಜಾರಕಿಹೊಳಿ ಬ್ರದರ್ಸ್ಗೆ ಹಿನ್ನಡೆ ಉಂಟಾಗ್ತಿದೆ. ಇದು ಸಾಕಷ್ಟು ಮುಜುಗರಕ್ಕೂ ಕೂಡ ಎಡೆ ಮಾಡಿಕೊಡ್ತಿದೆ. ಹೀಗಾಗಿ ಅಧಿಕಾರಿಗಳ ವರ್ಗಾವಣೆ ಪ್ರಕ್ರಿಯೆಯನ್ನ ಸೂಕ್ತವಾಗಿ ನಡೆಸಿ ಎನ್ನುವಂತಹ ಬೇಡಿಕೆಯನ್ನ ಪ್ರಮುಖವಾಗಿ ಇಟ್ಟಿದ್ದಾರೆ. ಇದಕ್ಕೆ ಸಿಎಂ ಕುಮಾರಸ್ವಾಮಿ ಕೂಡ ಸೂಕ್ತವಾಗಿ ಸ್ಪಂದಿಸಿದ್ದಾರೆ. ಇದರ ಜೊತೆಗೆ ST ಸಮುದಾಯಕ್ಕೆ ಒಂದು ಸಚಿವ ಸ್ಥಾನವನ್ನ ಬಳ್ಳಾರಿಯಿಂದ ಕೊಡಬೇಕು ಅನ್ನುವಂತಹ ಬೇಡಿಕೆಯನ್ನ ಪ್ರಮುಖವಾಗಿ ಇಟ್ಟಿರುವಂತದ್ದು. ಇದಕ್ಕೂ ಕೂಡ ಸಿಎಂ ಕುಮಾರಸ್ವಾಮಿ ಅವರು ಸೂಕ್ತವಾಗಿ ಸ್ಪಂದಿಸಿದ್ದಾರೆ ಅನ್ನುವಂತಹ ಮಾಹಿತಿ ಇದೀಗ ಜಾರಕಿಹೊಳಿ ಬ್ರದರ್ಸ್ ಅವರ ಆಪ್ತ ವಲಯದಿಂದ ಕೇಳಿ ಬಂದಿದೆ. ಜೊತೆಗೆ ಸಿಎಂ ಕುಮಾರಸ್ವಾಮಿ ಅವರು ಈ ಎಲ್ಲಾ ಬೇಡಿಕೆಗಳನ್ನ ಅತ್ಯಂತ ಸಮರ್ಪಕವಾಗಿ ಬಗೆಹರಿಸ್ತೀನಿ, ಮುಂದಿನ ದಿನಗಳಲ್ಲೂ ಕೂಡ ತಾನು ತೆರೆದ ಬಾಗಿಲಾಗೆ ಇರ್ತೀನಿ, ಅಂದ್ರೆ ಎಲ್ಲಿಯೂ ಕೂಡ ನೀವು ಸರ್ಕಾರಕ್ಕೆ ಮುಜುಗರ ಉಂಟು ಮಾಡದೆ ಇರುವಂತಹ ರೀತಿಯಲ್ಲಿ ನೋಡ್ಕೊಳ್ತೀನಿ ಅನ್ನುವಂತ ಭರವಸೆಯನ್ನ ನೀಡಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ Maltesh.
Okay okay, thank you Prasanna.